ಶಿರಾ ನಾಗರಿಕರೇ ಎಚ್ಚರ! ಶಿರಾದ ಜ್ಯೋತಿ ನಗರದಲ್ಲಿ ಹಾಡು ಹಗಲಲ್ಲೇ ಮನೆ ಕಿಟಕಿ ಮುರಿದು ಕಳ್ಳತನ. ಶಿರಾದ ಜ್ಯೋತಿ ನಗರದ ಬೆನಕಾ ಟ್ರೇಡರ್ಸ್ ಹಿಂಭಾಗದ ಮನೆಯಲ್ಲಿ ವಾಸವಾಗಿರುವ ಪಟ್ಟನಾಯಕನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಶಿಕ್ಷಕಿ ಎಸ್ಜಿ ಮಂಜುಳಾ ಎಂಬುವವರ ಮನೆ ಬೀಗ ಹಾಕಿಕೊಂಡು ಶಾಲೆಗೆ ಹೋದ ಸಂದರ್ಭದಲ್ಲಿ ಮೊದಲೇ ಹೊಂಚು ಹಾಕಿದ್ದ ಕಳ್ಳರು ಮನೆಯ ಕಿಟಕಿಯ ಸರಳನ್ನ ಮುರಿದು 50 ಗ್ರಾಂ ಚಿನ್ನ, 4 ಕೆಜಿ ಬೆಳ್ಳಿ ಹಾಗೂ 94,000 ರೂಪಾಯಿ ನಗದನ್ನ ದೋಚಿರುತ್ತಾರೆ. ಸಿಸಿಟಿವಿ ದೃಶ್ಯದಲ್ಲಿ ಮಾಹಿತಿ ದೊರೆತಿದ್ದು, ಮೂವರು ಕಳ್ಳರು ಮಂಗಳವಾರ ಮಧ್ಯಾಹ್ನ 1:30ರ ಸುಮಾರಿಗೆ ಮನೆಗೆ ಕಳ್ಳತನಕ್ಕೆ ಹೋಗಿ ಸುಮಾರು 2 ಗಂಟೆಗಳಿಗೂ ಅಧಿಕ ಕಾಲ ಮನೆಯಲ್ಲಿದ್ದುಕೊಂಡು ಕಳ್ಳತನ ಮಾಡಿರುತ್ತಾರೆ.
ಇವತ್ತು ನಿನ್ನೆ ಮಧ್ಯಾಹ್ನ 1 ಗಂಟೆ ಸಮಯದಿಂದ 3:45 ಸಮಯದಲ್ಲಿ ಇಲ್ಲಿ ಕಳ್ಳತನ ಆಗಿದೆ ನಮ್ಮ ಸಹೋದರಿ ಮಂಜಮ್ಮರ ಮನೆಯಲ್ಲಿ. ಬಹುಶಃ ಇದನ್ನು ನೋಡ್ಕೊಂಡಿರೋರು ದಿನ ಬೆಳಿಗ್ಗೆ ಕ್ಲಾಸ್ಗೆ ಹೋಗಿ ಸಂಜೆ ಬರೋದು, ಟೈಮಿಂಗ್ಸ್ ಎಲ್ಲ ತಿಳ್ಕೊಂಡಿರೋರು ಮಾಡಿದ್ದಾರೆ. ಆ ಸಂದಿನಲ್ಲಿ ಒಂದೆರಡು ಅಡಿ ಗ್ಯಾಪ್ ಇದೆ, ಅದರಲ್ಲಿ ಹೋಗಿ ಒಂದು 4 ಕಂಬಿಗಳನ್ನ ಕಟ್ ಮಾಡಿ ಒಳಗಡೆ ಹೋಗಿ ಕೆಲವು ಸಾಮಾನುಗಳೆಲ್ಲ ತಗೊಂಡೋಗಿದ್ದಾರೆ. ನಾನು ಎಲ್ಲ ನಮ್ಮ ಬಂಧುಗಳಲ್ಲಿ, ಶಿರಾ ತಾಲೂಕಿನ ನಾಗರಿಕ ಬಂಧುಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಎಲ್ಲರೂ ಮನೆ ಹತ್ರ ಇರೋಕ್ಕಾಗಲ್ಲ, ಟೌನ್ಗಳಲ್ಲಿ ಅಫಿಷಿಯಲ್ ಇರ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಮಕ್ಕಳನ್ನ ಕ್ಲಾಸ್ಗಳಿಗೆ ಕಳಿಸಿ ಅಂಥವರೆಲ್ಲ ಮನೆ ಮುಂದೆ ಒಂದನ್ನು ಈಗ ಕ್ಯಾಮ್ರಾಗಳನ್ನು ಒಂದು 8-10 ಸಾವಿರ ಖರ್ಚಾದರೆ ಸಿಗ್ತದೆ, ಅದನ್ನು ಹಾಕ್ಸಿ ಅವ್ರ ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಂಡ್ರೆ ಅಲ್ಲಿ ಏನಾದರೂ ಯಾರಾದರೂ ಅಪರಿಚಿತರು ಬಂದರೆ ತಕ್ಷಣ ಗೊತ್ತಾಗ್ತದೆ. ಮುಂದೆ ಈ ರೀತಿ ಇಂಥ ಘಟನೆಗಳು ಆಗ್ದಂಗೆ ತಡಿಬೋದು. ದಯವಿಟ್ಟು ನಾನು ಎಲ್ಲ ಬಂಧುಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಎಲ್ಲರೂ ಮನೆ ಮುಂದೆ ಒಂದೊಂದು CC ಕ್ಯಾಮ್ರಾಗಳನ್ನು ಹಾಕಿಸ್ಕೊಳ್ಳಿ ಅಂತ ಈ ಮೂಲಕ ಮನವಿ ಮಾಡ್ಕೊತೀವಿ. ಯಾಕಂದರೆ ಎಲ್ಲ ಪೊಲೀಸ್ನವ್ರು ಎಲ್ಲರ ಮನೆ ಹತ್ರ ಕಾವಲಿರೋದಕ್ಕೆ ಆಗಲ್ಲ, ಆದ್ಮೇಲೆ ಬರ್ತಾರೆ ಪಾಪ ಅವ್ರು ತಾನೇ ಎಷ್ಟೊಂದು ಕಾವಲಿರೋಕ್ಕೆ ಸಾಧ್ಯ, ನಮ್ಮ ಜವಾಬ್ದಾರಿನೂ ಇರ್ತದೆ. ಅದರಿಂದ ದಯಮಾಡಿ ಇಂಥ ಘಟನೆಗಳು ಮುಂದೆ ಮರುಕಳಿಸ್ದಂಗಿರಲಿ ಅನ್ನೋದಕ್ಕೆ ನಿಮ್ಮಲ್ಲೆಲ್ಲರೂ ಮನವಿ ಮಾಡ್ಕೊಂತ ಎಲ್ಲರೂ ಮನೆ ಮುಂದೆ CC.
ಘಟನಾ ಸ್ಥಳಕ್ಕೆ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಪುರುಷೋತ್ತಮ್, ವೃತ್ತ ನಿರೀಕ್ಷಕ ಪ್ರವೀಣ್ ಕುಮಾರ್, ಬೆರಳಚ್ಚು ತಜ್ಞರು, ಶ್ವಾನ ತಪಾಸಣಾ ದಳ ಹಾಗೂ ಪೊಲೀಸ್ ಸಿಬ್ಬಂದಿ ಭೇಟಿ ಕೊಟ್ಟು ತಪಾಸಣೆ ನಡೆಸಿ ಮಾಹಿತಿ ಪಡೆದರು. ಪ್ರಕರಣ ಶಿರಾನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಸಿಸಿಟಿವಿ ದೃಶ್ಯದಲ್ಲಿ ಕಂಡುಬರುವ ಕಳ್ಳರ ಚಹರೆ ಕಂಡುಬಂದಲ್ಲಿ ಪೊಲೀಸ್ ಠಾಣೆಯ 112ಕ್ಕೆ ಕರೆ ಮಾಡಿ.